ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕಂದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ತಮಗೆ ಬರುತ್ತೆ, ತಾವು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ, ಈ ದೇಶದಲ್ಲಿ ಸ್ವತಂತ್ರ ಪತ್ರಿಕೋದ್ಯಮ ನಡೆಸುವ ನನ್ನಂಥವು ಎಲ್ಲ ಕೂಡ ತಮ್ಮಂಥವರ ಸಹಾಯದಿಂದಲೇ ಇದ್ದಾರೆ. ಇದನ್ನು ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಇಷ್ಟಪಡ್ತೇನೆ. ಭಾಳ ಜನ ನನ್ನ ಭಿಕ್ಷುಕ ಅಂತಾರೆ. ಎಸ್, ಅಭಿಸಾರ್ ಶರ್ಮಾ ಇರ್ಬೋದು, ಬಹಳಷ್ಟು ಜನ ಇವತ್ತು ತಮ್ಮಂಥವರ ಬೆಂಬಲದಿಂದ ಹಿಂದಿಯಲ್ಲಿ, ಬೇರೆ ಬೇರೆ ಭಾಷೆಯಲ್ಲಿ. ಸೊ ಅದರಿಂದ ನಾನು ಕೇಳ್ತೀನಿ, ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಲಿ. ಇವತ್ತು ನಾನು ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಹೇಳಿಕೆ ಕುರಿತು ಚರ್ಚೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿ, ಭಾರತದ 140 ಕೋಟಿ ಜನ ಅವರನ್ನು ಬೆಂಬಲಿಸಿದ್ದಾರಂತೆ. 56 ಇಂಚು ಅಂತ ಕಾಣುತ್ತೆ ಅವರ ಎದೆ, ಎಲ್ಲವೂ ಇರುವಂತಹ ಪ್ರಧಾನಿ, ಸತ್ಯಸಂಧ ಪ್ರಧಾನಿ. ಅವರು ಸತ್ಯಸಂಧರು. ಮೋಸ್ಟ್ ಪ್ರಾಬಬ್ಲಿ ಅವರು ಸತ್ಯ ಹರಿಶ್ಚಂದ್ರನ ವಂಶಜ ಇದ್ರು ಇರ್ಬೋದು, ಗೊತ್ತಿಲ್ಲ ನನಗೆ. ಸೊ ಪ್ರಧಾನಿಯವರ ಸುಳ್ಳುಗಳು ಯಾವುವು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಆಗಿದೆ. ನಾನು 2-3 ಸಲ ಚರ್ಚೆ ಮಾಡಿದ್ದೇನೆ. ಇವತ್ತು ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಇವತ್ತು ಒಂದು ಮಾತನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಆ ಮಾತನ್ನ ಗಂಭೀರವಾಗಿ ತೆಗೆದುಕೋಬೇಕು. ಏನದು ಮಾತು? ಅವರ ಪ್ರಕಾರ ಇಡೀ ಪಾಕಿಸ್ತಾನ ರಾಹುಲ್ ಗಾಂಧಿಯವರು ಪ್ರಧಾನಿಯಾಗುವುದಕ್ಕೆ ಕಾಯ್ತಾ ಇದೆ. First thing. Second thing, ಪಾಕಿಸ್ತಾನದ ಫಾಲೋವರ್ ಯಾರು ಅಂದರೆ ಕಾಂಗ್ರೆಸ್ನವರು. ಅದರ ಜೊತೆಗೆ ಕಾಂಗ್ರೆಸ್ ಇಲ್ಲಿ ಮುಳುಗ್ತಾ ಇದೆ, ಪಾಕಿಸ್ತಾನದ ಜನ ಅಳ್ತಾ ಇದ್ದಾರೆ. ಇದು ಪ್ರಧಾನಿ ಅವರು ಹೇಳಿದ ಮಾತುಗಳು. ಸೊ ಒಬ್ಬ ವ್ಯಕ್ತಿಯ ಮಾತನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋದು ಬಹಳ ಬಿಗ್ ಕ್ವಶನ್. ನಾವು ಸ್ವಲ್ಪ ಕಾಲದವರೆಗೆ ಒಬ್ಬರ ಮಾತನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ, ಅದಾದ ಮೇಲೆ ಆ ಗಂಭೀರವಾಗಿ ತೆಗೆದುಕೊಳ್ಳುವುದನ್ನು ನಿಲ್ಲಿಸ್ತೀವಿ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅವರ ಹುದ್ದೆ ಇರುತ್ತಲ್ಲ, ಆ ಹುದ್ದೆಯ ಕಾರಣಕ್ಕಾಗಿ ಅವರ ಮಾತನ್ನು ಗಂಭೀರವಾಗಿ ತೆಗೆದುಕೋಬೇಕಾ, ಇಂಡಿವಿಜುವಲ್ ಅಲ್ಲ. ನರೇಂದ್ರ ಮೋದಿ ಒಬ್ಬರು ಇಂಡಿವಿಜುವಲ್ ಆಗಿ ಮಾತು ಹೇಳಿದರೆ ನಾನು ಅದನ್ನು ಲಕ್ಷ್ಯಕ್ಕೆ ಕೂಡ ತೆಗೆದುಕೊಳ್ತಾ ಇಲ್ಲ. ಈ ದೇಶದ ಪ್ರಧಾನಿ, ಫೈನ್.
ನನ್ನ ಮುಂದಿರುವ ಪ್ರಶ್ನೆ, ಇಡೀ ಪಾಕಿಸ್ತಾನವೇ ರಾಹುಲ್ ಗಾಂಧಿಯವರು ಪ್ರಧಾನಿ ಆಗಬೇಕು ಅಂತ ಬಯಸ್ತಾರೆ ಅಂದರೆ ಪಾಕಿಸ್ತಾನ ಅಂದರೆ ಯಾವುದು ಮೋದಿಯವರ ದೃಷ್ಟಿಯಲ್ಲಿ? First question. ರಾಹುಲ್ ಗಾಂಧಿ ಅವ್ರನ್ನ ಇಲೆಕ್ಷನ್ ಸಭೆಯಲ್ಲಿ ಹೊಗಳಿ ಬಂದಿರುವ ಏಕಮೇವ ಸ್ಟೇಟ್ ಅಂದರೆ ಒಬ್ಬ ಮಾಜಿ ಮಂತ್ರಿ ಫಯಾಜ್ ಚೌಧರಿ ಅಂತ. ಅವರೀಗ ಅಧಿಕಾರದಲ್ಲೂ ಇಲ್ಲ. ಅವರು ಮಂತ್ರಿಯಾದದ್ದು ಆಗಿದ್ದು ಇಮ್ರಾನ್ ಖಾನ್ನ ಸರ್ಕಾರದಲ್ಲಿ. ಆ ಪಕ್ಷನೂ ಇಲ್ಲ, ಪಕ್ಷವನ್ನೆಲ್ಲ ತಗೊಂಡು ಜೈಲಿಗೆ ತುಂಬಲಾಗಿದೆ. ಇಮ್ರಾನ್ ಖಾನ್, ಅವನ ಹೆಂಡತಿ ಎಲ್ಲ ಹೋಗಿದ್ದಾರೆ, ಪಕ್ಷ ಇಲ್ಲ. ಆದ್ದರಿಂದ ಫಯಾಜ್ ಚೌಧರಿ ಅನ್ನುವ ಒಬ್ಬ ಮಾಜಿ ಮಂತ್ರಿ ಹೇಳಿರುವ ಮಾತು ಇಡೀ ಪಾಕಿಸ್ತಾನ ರಿಪ್ರೆಸೆಂಟ್ ಮಾಡುತ್ತಾ? There is a first question I want to ask to BJP, Modi and all his followers. So ನಮ್ಮ ಪಾಕಿಸ್ತಾನದ ವ್ಯವಸ್ಥೆ ಅನ್ನೋದು ಗೊತ್ತಿದೆ, ಅಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಅಂತ ಕರೀತಾರೆ, ಅದು ಸೈನ್ಯ. It is a most powerful, ISI and ಸೈನ್ಯ ಮೋಸ್ಟ್ ಪವರ್ಫುಲ್. ಅವರೇನಾದರೂ ಬಂದು ಕಿವಿಯಲ್ಲಿ ಬಂದು ಮೋದಿಯವರಿಗೋ ರಾಗೋ ಇನ್ನೊಬ್ರಿಗೋ ಹೇಳಿದ್ದಾರಾ ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕು ಅಂತ? ಹಾಗೇನಾದ್ರು ಸೋರ್ಸಸ್ ಇದ್ದರೆ ಅವರು ಅದನ್ನು ಸ್ಪಷ್ಟಪಡಿಸ್ಬೇಕು. ಅದರ ಜೊತೆಗೆ ಪಾಕಿಸ್ತಾನ ಅನ್ನೋದನ್ನು ಅವ್ರು ಹೇಗೆ ರೆಕಗ್ನೈಸ್ ಮಾಡ್ತಾರೆ? ಅವ್ರಿಗೆ ಬಂದಿರೋ ಮಾತು. ಈಗಿನ ಸರ್ಕಾರ ಯಾರದ್ದಿದೆ, ಯಾರ ಸರ್ಕಾರ ನಡೀತಾ ಇದೆ, ಯಾರ್ಯಾರಿದ್ದಾರೆ? ಇದು ಕೂಡ ಮಿಯಾ ಸಾಹೇಬರ ಸರ್ಕಾರ ಇದು ಅಲ್ವಾ? ಮಿಯಾ ಸಾಹೇಬರ ಮದುವೆಗೆ ಹೋದವರು ಯಾರು? ಯಾರು ಹೋಗಿದ್ರು? ಅವರ ಮನೆಯಲ್ಲಿ ಬಿರಿಯಾನಿಯನ್ನ ಊಟ ಮಾಡಿ ಬಂದವರು ಯಾರು? ನವಾಜ್ ಶರೀಫ್ ಮನೆಗೆ ಹೋದವರು ಯಾರು? ಮಿಯಾ ಸಾಹೇಬ್ ಅಂದ್ರೆ ನವಾಜ್ ಶರೀಫ್ ಯಾರು ಹೋದದ್ದು? ಈ ಸಂಬಂಧ ಈಗಿನ ಸರ್ಕಾರದಲ್ಲಿರುವಂತಹ ವ್ಯಕ್ತಿ ನವಾಜ್ ಶರೀಫ್ ಅವರ ಬ್ರದರ್ ಈಗ ದೇಶದ ಪ್ರಧಾನಿಯಾಗಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ ನವಾಜ್ ಶರೀಫ್ ಆಗಿಲ್ಲ. ನವಾಜ್ ಶರೀಫ್ ಮನೆಯ ಮದುವೆಗೆ ಮೋದಿ ಅವರು ಹೋಗಿದ್ರು. ಆದ್ರಿಂದ ನವಾಜ್ ಶರೀಫ್ ಏನಾದರೂ ಕಿವಿಯಲ್ಲಿ ಬಂದುಬಿಟ್ಟು ಮೋದಿ ಅವರೇ ನಾವು ರಾಹುಲ್ ಗಾಂಧಿ ಪ್ರಧಾನಿ ಆಗ್ಲಿ ಕಣ್ರಿ ಅಂತಂದ್ರ, ಸೊ ನವಾಜ್ ಶರೀಫ್ ಇಷ್ಟಪಡೋದಿದ್ರೆ ಯಾರು ತಮ್ಮ ಮನೆ ಮದುವೆಗೆ ಬಂದಿದ್ದಾರ ಹೊರತು ಮದುವೆಗೆ ಒಂದು ಬಿರಿಯಾನಿ ತಿಂದವ್ರನ್ನ ಇಷ್ಟಪಡ್ತಾರೆ ಹೊರತು ಇನ್ಯಾರನ್ನ ಇಷ್ಟಪಡ್ತಾರೆ ಅಲ್ವಾ? ಸೊ ಆದ್ರಿಂದ ನವಾಜ್ ಶರೀಫು ಅವರ ಆಯ್ಕೆ ಏನಾದರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಯಾಕೆ ಗೊತ್ತಾ? ಇದಕ್ಕೂ ನಾನು ಹೇಳ್ತೀನಿ, ಇದಕ್ಕೂ ನನ್ನ ಕಾರಣಗಳು ಗೊತ್ತು. ಯಾರು ಹತ್ತಿರವಾಗಿದ್ದಾರೆ ಸನ್ಮಾನ್ಯ ನವಾಜ್ ಶರೀಫ್ ಅವರಿಗೆ, ಅದು ಭಾರತದ ಕೆಲವು ಉದ್ಯಮಿಗಳು. ಜಿಂದಾಲ್, ಅವರು ಯಾರು? ಯಾರಿಗೆ ಹತ್ತಿರ ಅವರು? ಭಾರತದ ಪ್ರಧಾನಿಗೆ ಹತ್ತಿರವಾಗಿರುವ ಇಂಡಸ್ಟ್ರಿಯಲಿಸ್ಟ್ಗಳು ಯಾರಿದ್ದಾರೆ, ಅವರು ನವಾಜ್ ಶರೀಫ್ ಅವರಿಗೂ ಅವರ ಕುಟುಂಬಕ್ಕೂ ಹತ್ತಿರದವರಾಗಿದ್ದಾರೆ. ಸೊ ಇದು ಈ ಎರಡು ಕುಟುಂಬದ ನಡುವೆ ಒಂದು ಸಂಬಂಧವನ್ನ ಬೆರೆಸಿದೆಯಾ ಅನ್ನೋದು ಗೊತ್ತಿಲ್ಲ. I don't want to ಸುಮ್ಮನೆ ಎಲಿಗೇಷನ್ ಮಾಡಲ್ಲ ನಾನು. ಅದರ ಹತ್ತಿರ ಸಂಬಂಧ ಇದೆ. ಆದ್ದರಿಂದ ಈಗ ಅಧಿಕಾರದಲ್ಲಿರುವಂತಹ ಪಕ್ಷ ಏನಿದೆ, ಆ ಪಕ್ಷ ಮತ್ತು ಈಗ ಅಧಿಕಾರದಲ್ಲಿರುವ ನವಾಜ್ ಶರೀಫ್ ಫ್ಯಾಮಿಲಿ ಏನಿದೆ, ಅವರು ಆಯ್ಕೆಯ ಪ್ರಶ್ನೆ ಬಂದರೆ ಅವರು first preference is not Rahul Gandhi, that is Narendra Modi. ಅವ್ರಿಗೆ ನರೇಂದ್ರ ಮೋದಿ ಅಂದ್ರೆ ಇಷ್ಟ. ಬಿರಿಯಾನಿ ತಿಂದವ್ರು ಕಂಡ್ರಿ, ಆಹಾರ ನೋಡಿ. ನಾವೆಲ್ಲ ಸಾಧಾರಣವಾಗಿ ಯಾರ್ದೋ ಮನೆಗೆ ಊಟ ಹೋದರೆ ಮರೆಯಲ್ಲ, ಅನ್ನದ ಋಣ ಅಂತೀವಿ. ಅದು ಭಾರತೀಯ ನಂಬಿಕೆ, ನಾವು ಸನಾತನವಾದಿಗಳಿದ್ದೀವಲ್ವ, we believe in that, ಅನ್ನದ ಋಣ ಅಂತ. ಆದ್ದರಿಂದ ಮೋದಿಯವರಿಗೆ ಅನ್ನದ ಋಣ ಇದ್ರೆ ನವಾಜ್ ಶರೀಫ್ ಅವ್ರ ಮನೇಲಿ ಊಟ ಮಾಡಿದ್ದು. ಮೋದಿಯವರಿಗೆ ಅನ್ನದ ಋಣ ಇದೆ, ರಾಹುಲ್ ಗಾಂಧಿಗೆ ಅನ್ನದ ಋಣ ಇಲ್ಲ, ಪ್ರಿಯಾಂಕಾ ಗಾಂಧಿಗೆ ಅನ್ನದ ಋಣ ಇಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅನ್ನದ ಋಣ ಇಲ್ಲ. ಅನ್ನದ ಋಣ ಇರುವುದು ಮೋದಿಯವರಿಗೆ. ಇನ್ನೊಂದ್ಸಲ ಇದಕ್ಕಿದಾಗ ಅಫ್ಘಾನಿಸ್ತಾನದಿಂದ ಬರಬೇಕಾದ್ರೆ ಯಾವುದೋ ಪ್ರೋಟೋಕಾಲ್ ಇಲ್ಲದೇ ದಿಢೀರಂತ ವಿಮಾನವನ್ನ ಇಳಿಸಿ ಕಾಫಿ ಕುಡಿದು ಸೀರೆ ಕೊಟ್ಟು ಬಂದವರು ಯಾರು? ಈ ಮಾತುಗಳನ್ನು ಯಾಕೆ ಹೇಳ್ತಿದ್ದೀನಿ? ರಾಜಕೀಯ ಕಾರಣಕ್ಕಾಗಿ ನೀವು ರಾಹುಲ್ ಗಾಂಧಿಯನ್ನು ಬಲಿ ಕೊಡುವುದಕ್ಕೆ ಪಾಕಿಸ್ತಾನವನ್ನು ಬಳಸ್ಕೊತಾ ಇದ್ದೀರಿ. You are doing that. Pakistan ಯಾವ ಸ್ಥಿತಿಯಲ್ಲಿದೆ ಅಂದರೆ ಅದು ಇನ್ನೊಂದು ದೇಶ ಹಾಳ ಹೋಗ್ಲಿ, ಅವ್ರ ದೇಶ ಉಳಿಸ್ಕೊಳ್ಳೋ ಸಿಚುವೇಶನ್ ಅಲ್ಲಿಲ್ಲ. ದೇಶ ಡಿವೈಡ್ ಆಗುವ ಸ್ಥಿತಿಗೆ ಬಂದು ನಿಂತಿದೆ. ಕೈಯಲ್ಲಿ ದುಡ್ಡಿಲ್ಲ. 1 ಕೆಜಿ ಗೋಧಿಗೆ 500 ರೂಪಾಯಿ ಹೋಗಿದ್ದೀರಿ. ಅದರ ಜೊತೆಗೆ ಪ್ರತ್ಯೇಕತಾ ವಾದ ನಡೀತಾ ಇದೆ. ಬಲೂಚಿಸ್ತಾನದಲ್ಲಿ, ಸಿಂಧ್ನಲ್ಲಿ ಕಂಡು ಕಂಡಲ್ಲಿ ಗಲಾಟೆ ಹರಡುಗಳು ಬಿಡ್ತೀವಿ. ಅವ್ರಿಗೆ ಅದರಿಂದ ಹೊರಗೆ ಬರೋದು ಹೇಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಸಾಯ್ತಿದ್ದಾರೆ ಜನ. ಗ್ವಾದರ್ ಅವರು ಇದ್ರ ಮೇಲೆ ದಾಳಿ ಆಗಿದೆ, ಚೀನಾ ಕೆಲಸಗಾರರ ಮೇಲೆ ದಾಳಿಯಾಗಿ ಅವ್ರದ್ದೇನು ಪಾಕಿಸ್ತಾನ್ ಚೀನಾ ಕಾರಿಡಾರ್ ಇತ್ತಲ್ವ, ಬಿಲಿಯನ್ ಗಟ್ಟಲೆ ದುಡ್ಡು ಹಾಕಿದ್ದು, ಅದನ್ನು ನಿಲ್ಲಿಸ್ಬಿಟ್ಟು ಆ ಚೀನಾದವ್ರಿಗೆ ಎದ್ದು ಹೋಗಿದ್ದಾರೆ, ದಿವಾಳಿ ಹತ್ತಿ ಕೂತಿದ್ದಾರೆ. ಅವರಿಗೆ ಅದರಿಂದ ಹೊರಗೆ ಬರೋದೇ ಗೊತ್ತಾಗ್ತಾ ಇಲ್ಲ. ಜೋಳಿಗೆ ಚೀಲ ಹಿಡ್ಕೊಂಡು ಗಲ್ಫ್ ಕಂಟ್ರಿ ಓಡಾಡಿ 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 1 ಬಿಲಿಯನ್, 2, 3 ಬಿಲಿಯನ್ ಡಾಲರ್ಗಾಗಿ ಒದ್ದಾಡ್ತಿದ್ದಾರೆ.
ನಮ್ಮಲ್ಲಿ 3 ಬಿಲಿಯನ್ ಡಾಲರ್ ಯಾವ್ದು ಖರ್ಚಾಗತ್ತೆ ಗೊತ್ತಾ? ನಮ್ಮ ಇಂಡಿಯಾದ ಟೋಟಲ್ಲು ಈ ಕ್ರಿಕೆಟ್ ಇದು ನಡೀತಾ ಇದೆ IPL, ಅದ್ರ ವ್ಯವಹಾರ 3 ಬಿಲಿಯನ್ಸ್ ಡಾಲರ್ಸ್ಗಿಂತ ಜಾಸ್ತಿ. ಆದರೆ ಪಾಕಿಸ್ತಾನ 3 ಬಿಲಿಯನ್ಸ್ ಡಾಲರ್ ಸಲುವಾಗಿ ಗಲ್ಫ್ನಲ್ಲಿ, ಸೌದಿ ಅರೇಬಿಯಾ, ಕುವೈತಲ್ಲಿ ಭಿಕ್ಷೆ ಬೇಡ್ತಾ ಇದೆ. ಆ ದೇಶವನ್ನು ಯಾಕೆ ಕೆಳಗೆ ತಂದಿಲ್ಲ ಹಾಕ್ತೀರಿ? ಅವ್ರು ಏನಾದರೂ ಬಂದ್ಬಿಟ್ಟು ಪಾಕಿಸ್ತಾನದವರು ಏನಾದ್ರು ಸ್ಪಾನ್ಸರ್ ಮಾಡಿ ಅದೆಲ್ಲ ಮಾಡಿದ್ರು, ಟೆರರಿಸ್ಟನ್ನು ಹೊಡೆದಾಕಿ ಮುಗಿಸಿ ಇನ್ನೊಂದು ಮಾಡಿ, ಯಾರು ಬೇಡ ಅಂತಾರೆ. ಭಾರತದ ಚುನಾವಣೆವರೆಗೆ ಲಾಭಕ್ಕಾಗಿ, ಯಾಕೆಂದರೆ ಅದು ಮುಸ್ಲಿಂ ರಾಷ್ಟ್ರ. ಚೀನಾದ ಮಾತನ್ನು ಹೇಳಲ್ಲ ಅಲ್ವಾ? ಚೀನಾದಲ್ಲಿ ರಾಹುಲ್ ಗಾಂಧಿಯವರೇ ಆರೋಪ ಮಾಡಿದ್ರು, ಎಷ್ಟೋ ತೌಸಂಡ್ ಸ್ಕ್ವೇರ್ ಫೀಟು ಚೀನಾ ಕಬಳಿಸಿದೆ ಅಂತ. ಬಾಯಿ ಮುಚ್ಕೊಂಡು ಕೂತಿದ್ದೀರಿ, ಅದ್ರ ಬಗ್ಗೆ ಮಾತನಾಡಲ್ಲ. ಚೀನಾದ ಬಗ್ಗೆ ಉಸಿರೆತ್ತುವ ಶಕ್ತಿ ಇಲ್ಲ ನಿಮಗೆ. ಅದಕ್ಕೆ 2-3 ಕಾರಣ. ಅದನ್ನ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿದ್ದಾರೆ, ಬಲಿಷ್ಠ ರಾಷ್ಟ್ರದ ವಿರುದ್ಧ ನಾವು ಹೆಂಗೆ ಮಾತಾಡೋದು ಅಂತ. ಅದರ ಅರ್ಥ ಏನು? ಅವರು ಬಲಿಷ್ಠರಲ್ದಿದ್ರೆ ನಮ್ಮದು ತೋರಿಸ್ತೀವಿ ನಾವೇನು ಅಂತ. ನಮ್ದು 56, 58, 100 ಇಂಚು ಏನೇ ತೋರಿಸ್ತೀವಿ. ಬಲಿಷ್ಠರಾದರೆ ಅಲ್ಲಿ ನಡ್ಸ್ಕೊಂಡು ಹೋಗ್ತೀವಿ. ಈ ಮನಸ್ಥಿತಿ ಏನಿದೆ? ಈ ಚುನಾವಣೆ, ಒಂದು ಚುನಾವಣೆ ಅನ್ನೋದು ಬಿಡಿ, ಪಾಕಿಸ್ತಾನ ಎಳಕ್ ತರೋದಕ್ಕೆ ಮಾತಾಡೋದಕ್ಕೆ ಸಾವಿರ ವಿಚಾರ ಇದೆ. ರಾಹುಲ್ ಗಾಂಧಿಯ ಹೆಸರನ್ನು ಹೇಳಿದೆ, ಶಹಜಾದೆ, ಶಹಜಾದೆ, ಶಹಜಾದೆ ಅಂದರೆ ಪ್ರಿನ್ಸ್ ಅಂತ, ರಾಜ್ಕುಮಾರ ಅಂತ ಅಲ್ವಾ? ಅವು ಯಾವ ಸೀಮೆ ರಾಜ್ಕುಮಾರ್ ರೀ? ಎಲ್ಲ ರಾಜ್ಕುಮಾರರು ನಿಮ್ಮ ಜೊತೆ ಇದ್ದಾರೆ. ಮೈಸೂರು ರಾಜ್ಕುಮಾರ್ ನಿಲ್ಸಿದಿರಲ್ಲ ತಾವು. ಪ್ರತಿ ಪ್ರತಿ ರಾಜ್ಯಗಳಲ್ಲಿ ಒಂದೊಂದು ಶಹಜಾದೆ ಹಿಡ್ಕ ಬಂದವ್ರು ನೀವು. ಸಿಂಧಿಯಾ ಫ್ಯಾಮಿಲಿ, ಯಾವ ಯಾವ ಶಹಜಾದೆಗಳೆಲ್ಲ ನಿಮ್ಮ ಪಕ್ಷದಲ್ಲಿ ಇದ್ದಾರೆ. ಕಂಡು ಕಂಡು ಶಹಜಾದೆಗಳನ್ನು ತಂದಿದ್ದೀರಿ. ರಾಜ ಮನೆತನದವ್ರು ಇಲ್ಲದೆ ನಿಮ್ಗೆ ನಿದ್ರೆ ಬರಲ್ಲ. ರಾಜ ಮನೆತನದವ್ರು ಲಾಲಿ ಆಡ್ಬೇಕು ನೀವು. ಅದಕ್ಕೆ ಹೋಗ್ಬಿಟ್ಟು ಅವನೇನೋ ಓಡಾಡ್ಕೊಂಡಿದ್ದಾನೆ ಹುಡುಗ, ಅವನಿಗೆ ಶಹಜಾದೆ ಅನ್ನೋದು, ಅವರು ಇವರು ನಿಮ್ಮ ಮತ್ತೊಬ್ಬ ಶಿಷ್ಯ ಅಮಿತ್ ಶಾ ಬಾಬಾ ಅನ್ನೋದು. ಬಾಬಾಗಳೆಲ್ಲ ನಿಮ್ಮ ಜೊತೆ ಇದ್ದಾರೆ ಅಲ್ವಾ? ಯೋಗಿಗಳು, ಬಾಬಾಗಳು ಎಲ್ಲ ನಿಮ್ಮ ಜೊತೆ. ಒಬ್ಬೊಬ್ಬರು ಬಾಬಾಗಳೇ, 4 ಜನ ಬಾಬಾಗಳು ಜೈಲಲ್ಲಿದ್ದಾರಲ್ಲ ಈಗ ಅತ್ಯಾಚಾರದ ಹೊತ್ಬಿಟ್ಟು. ಅದ್ರ ಜೊತೆಗೆ ಆ ಮಹಾನ್ ಬಾಬಾ ರಾಮ್ ರಹೀಮ್ ಅಂತ ಒಬ್ಬನಿದ್ದಾನೆ, ಅವನಿಗೆ ಜೀವಾವಧಿ ಶಿಕ್ಷೆ ಆಗಿದೆ, ಅತ್ಯಾಚಾರದ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಚುನಾವಣೆ ಬಂತು ಅದಕ್ಕೆ 40 ದಿನ 50 ದಿನ ಅವನಿಗೆ ಪ್ಯಾರೋಲ್ ಮೇಲೆ ಹೊರಗೆ ಕರ್ಕ ಬರ್ತಾರೆ. ಯಾರು ಸ್ವಾಮಿ ಇದ್ರ ಹಿಂದಿರೋರು? 40 ದಿನ 50 ದಿನ ಚುನಾವಣೆ ಬಂದಕ್ಷಣ ಪರೋಲ್ನಲ್ಲಿ ಬಿಡಿಸ್ಕೊ ಬರ್ತಿರಲ್ಲ ಅವನ್ನ. ಹುಯೀಸ್ ಯಾರು ಬಿಡ್ತಿದ್ದಾರೆ ಬಾಬಾಗಳನ್ನ? ಯಾಕೆ ಬಾಬಾಗಳು ಬೇಕು? ಬಾಬಾಗಳ ಅದಕ್ಕೆ ಹೋಗ್ಬಿಟ್ಟು ಅವನಿಗೆ ಬಾಬಾ ಯೋಗಿ ಇಲ್ಲಿದ್ದಾನೆ ನಿಮ್ಮ ಹತ್ರ. ಬಾಬಾಗಳು, ಯೋಗಿಗಳು, ಕವಡೆ ಕಾಸ್ನವರು, ಈ ಗಿಣಿ ಶಕುಂದವರು, ಚಾನಲ್ಗಳ ಮುಂದೆ ಭವಿಷ್ಯ ಹೇಳೋರು ಎಲ್ಲ ನಿಮ್ಮ ಜೊತೆಗೆ ಇರುತ್ತಾನೆ.
ಅಲ್ವಾ? ಇನ್ಯಾರ ಜೊತೆಗೆ? ನಿಮ್ಮ ಜೊತೆಗೆ ಇರೋದು. ಅವರು ನಿಮ್ಮನ್ನು ಬೆಳೆಸೋದು, ನೀವು ಮತ್ತು ಅವ್ರನ್ನ ಬೆಳೆಸೋದು. ಅವರು ಸಾಮ್ರಾಜ್ಯಗಳನ್ನು ಕಟ್ಟೋದು. ಸಾಮ್ರಾಜ್ಯಗಳನ್ನ ಕಟ್ಟಿಬಿಟ್ಟು ಅಲ್ಲಿ ಉತ್ತರ ಭಾರತದಲ್ಲಿ ನಾನು ಹತ್ತಾರು ಉದಾಹರಣೆ ಕೊಡಬೇಡ. No, not only this Ram, ಇನ್ನೊಬ್ಬರು ಇದ್ದಲ್ಲ, ಅವನು ಒಳಗಡೆ ಇದೆ ನೋಡಿ. ಅವರು ಸಾಮ್ರಾಜ್ಯ ಕಟ್ಟೋದು, ಅಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ, ಕೊಲೆ, ಮಕ್ಕಳ ಮೇಲೆ ಲೈಂಗಿಕ ಅತ್ಯಾಚಾರ ಎಲ್ಲ ನಡೆಯೋದು. ಕೋರ್ಟ್ ಮೇಲೆ ಕೇಸ್ ಹಾಕಾಗ ಒಳಗಡೆ ಹೋಗೋದು. ಯಾರು ಅವ್ರನ್ನೆಲ್ಲ ಬೆಳೆಸಿದವರು? ಯಾರು ಬೆಳೆಸ್ತಾ ಇರೋರು ಅಲ್ವಾ? ಸೊ ಅದರಿಂದ ಈ ಪಾಕಿಸ್ತಾನದ ವಿಚಾರದಲ್ಲಿ ಏನಿದೆ, ಅನಗತ್ಯವಾಗಿ ಪಾಕಿಸ್ತಾನವೇ ರಾಹುಲ್ ಗಾಂಧಿ ಪ್ರಧಾನಿಯಾಗುವುದನ್ನು ಬಯಸುತ್ತೆ ಅಂತ ಹೇಳಿ ನಿಮ್ಮ ಪ್ರಚಾರಕ್ಕಾಗಿ ಬಳಸ್ತಿರಲ್ಲ, ಇದು ಅಕ್ಷಮ್ಯವಾದದ್ದು. ಅದರ ಜೊತೆಗೆ ಒಂದೊಮ್ಮೆ ಯಾವುದೋ ದೇಶ ಬಳಸ್ಬೋದು, ಪಾಕಿಸ್ತಾನದಲ್ಲಿ ಇಂಥವ್ರು ಪ್ರಧಾನಿ ಆಗಲಿ ಅಂತ ಇಂಡಿಯಾದವರು ಆಸೆ ಪಡ್ಬೋದು, ತಪ್ಪೇನಿದೆ ಅದರಲ್ಲಿ? ಚೀನಾದಲ್ಲಿ ಯೋಗ್ಯರಾದವರು ಬರಲಿ ಅಂತ ನಾವು ಆಸೆ ಪಡ್ಬೋದು, ತಪ್ಪೇನಿದೆ? ರಷ್ಯಾದಲ್ಲಿ ಪುಟಿನ್ ಅಂತವ್ರು ಹೋಗ್ಲಿ ಅಂತ ಆಸೆ ಪಡ್ಬೋದು ನಾವು, ತಪ್ಪೇನಿದೆ? ಅದನ್ನು ರಾಜಕೀಯ, ಇದು ಕ್ಷುಲ್ಲಕ ರಾಜಕಾರಣ. ಇವತ್ತಿನ ದಿನ ಈ ರಾಜಕೀಯ ಸಂಸ್ಕೃತಿ ಅನ್ನುವುದೇ ಅಧಪತನಕ್ಕೆ. ರಾಜಕೀಯ ಸಂಸ್ಕೃತಿ ನಾಶವಾಗೋದ್ರ ಜೊತೆಗೆ ಸಾಮಾಜಿಕ ಮೌಲ್ಯಗಳು ಕುಸ್ತಿವೆ. ಇದು is inter related, ಆಂತರಿಕ ಸಂಬಂಧ. ಆ ಸ್ಥಿತಿ ಬಂದರೆ ಅದಕ್ಕೆ ಕಾರಣ ಯಾರು ನಾನು ಹೇಳಬೇಕಾಗಿಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಎಸ್, ಸಾಧ್ಯ ಆದರೆ ಸಹಾಯ ಮಾಡಿ. ಕೊನೆಯ ಮಾತು ಹೇಳ್ತೇನೆ ಕಾಂಗ್ರೆಸ್ನವರಿಗೆ, ಇದೊಂದು ಹೇಳೋದು ಮರ್ತ್ಬಿಟ್ಟೆ, ಈಗ ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ. ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ರಾಹುಲ್ ಗಾಂಧಿ ಪ್ರಧಾನಿ ಆಗಲಿ ಅಂತ ಬಯಸಿದರೆ ಇವರಿಗೆ ಯಾಕೆ BJPಯವರಿಗೆ ಕುಂಡೆ ಒಳಗೆ ಮೆಣಸಿನ್ಕಾಯಿ ಹಾಕಿದಾಗುತ್ತೆ? It's a question you people should ask. ನೀವು ಕೇಳ್ತೀರಿ ಅಂತ ಬಯಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.